Hi everyone, welcome back to our channel. So ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಬಂದು ಅರ್ಲಿ ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ, ಕ್ರಿಸ್ಮಸ್ ಸೆಲೆಬ್ರೇಷನ್ ಇದೆ Jashvi ಸ್ಕೂಲಲ್ಲಿ. ಹಾಗಾಗಿ ಅವಳನ್ನ ರೆಡಿ ಮಾಡಬೇಕು. ಸೊ ಯೂಶಲಿ ಮನೇಲೇ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ವಿ. ಇವತ್ತು ಫಾರ್ ಎ ಚೇಂಜ್ ಅವಳು KR ನಗರಲ್ಲಿ ಇದ್ದಾಳೆ, ಅಲ್ಲಿಗೆ ಹೋಗಿ ಇವಾಗ ರೆಡಿ ಮಾಡಬೇಕು. ನೈಟ್ ಬರಬೇಕಿತ್ತು ಅವಳು, ಬಟ್ ಸಮ್ ರೀಸನ್ಸಿಂದ ಅವಳು ನೈಟ್ ಬರ್ಲಿಕ್ಕೆ ಆಗಲಿಲ್ಲ, ಅಲ್ಲೇ ಇದ್ದಾಳೆ. ಹಾಗಾಗಿ ಅವಳಿಗೆ ಬೇಕಾಗಿರುವಂತಹ ಥಿಂಗ್ಸು, ಮೇಕಪ್ ಐಟಮ್ಸ್ ಎಲ್ಲ ರೆಡಿ ಮಾಡಿ ತಗೊಂಡು ಹೋಗ್ತಾ ಇದ್ದೀನಿ <clears throat> ಅಲ್ಲಿ ರೆಡಿ ಮಾಡಲಿಕ್ಕೆ ಅಂತ. ಸೊ ಅಲ್ಲಿ ಹೇರ್ ಸ್ಟೈಲ್ನೆಲ್ಲ ಅಮ್ಮಂಗೆ ಮಾಡೋಕ್ಕೆ ಹೇಳಿದ್ದೀನಿ. ಹಾಗೆ ಇವಾಗ ಅವಳಿಗೆ ನಾವು ರೆಡಿ ಮಾಡಬೇಕಾಗಿರೋದು ಪ್ರಿನ್ಸಸ್ ಥೀಮು. ಹಾಗಾಗಿ ಈ ಥರ ಸ್ಟಾರ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಮನೆಗೆ ಹೋಗಿ ಇದ್ರ ಮೇಲೆಲ್ಲ ಕಲರ್ ಶೀಟ್ನೆಲ್ಲ ಅಂಟಿಸಿ ಅದನ್ನು ನೀಟಾಗಿ ಸ್ಟಿಕ್ ಎಲ್ಲ ಮಾಡಬೇಕು. ಸೊ ಬನ್ನಿ, ಇವತ್ತು ಹೇಗೆ ರೆಡಿ ಮಾಡ್ತೀವಿ ಆ್ಯಂಡ್ ಹೇಗೆ ಕಾಣ್ತಾಳೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಈ ಥರ ಕಲರ್ ಶೀಟೆಲ್ಲ ಇಲ್ಲೇ ಊರ ಹತ್ರ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಸಿಗಲೇ ಇಲ್ಲ. ಹಾಗಾಗಿ ಎಲ್ಲ ರೆಡಿ ಮಾಡಿಟ್ಕೊಂಡು ನೋಡಬೇಕು. ಇನ್ನು 1 ಅವರ್ ಟೈಮ್ ಇದೆ ಅವಳಿಗೆ ರೆಡಿ ಮಾಡೋಕ್ಕೆ. ಆ್ಯಂಡ್ ನನ್ನ ಪ್ರಕಾರ ಮಗು ಅಲ್ವಾ, ಬೇಗ ರೆಡಿ ಮಾಡಿಬಿಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಹೇಗೆ ರೆಡಿ ಮಾಡಿಸ್ಕೊತಾಳೆ ಆ್ಯಂಡ್ ಹೇಗೆ ಕಾಣ್ತಾಳೆ. ನಾವಿನ್ನೂ ಮನೆಗೆ ಹೋಗಿ ಇದೆಲ್ಲ ರೆಡಿ ಮಾಡಬೇಕು. ಸೊ ಬನ್ನಿ ನೋಡೋಣ ಇವತ್ತು ಅವಳು ಹೇಗೆ ಕಾಣ್ತಾಳೆ ಅಂತ. ಇನ್ನು ನಾವೆಲ್ಲ ಮನೆಗೆ ಬರೋಷ್ಟರಲ್ಲಿ 8 ಓ ಕ್ಲಾಕ್ ಆಗಿತ್ತು. ಅಮ್ಮಂಗೆ ಹೇಳಿದ್ದೆ ಅವಳಿಗೆ ಹೇರ್ ಸ್ಟೈಲ್ ಮಾಡಿಡಿ ಅಂತ. ಸೊ ಅಷ್ಟರಲ್ಲಿ ಅವಳಿಗೆ ಹೇರ್ ಸ್ಟೈಲ್ ಕೂಡ ಮಾಡಿಟ್ಟಿದ್ರು. ನಾನು ಬಂದಿದ್ದೆ, ಅವಳಿಗೆ ಡ್ರೆಸ್ನೆಲ್ಲ ಚೇಂಜ್ ಮಾಡಿ ಡ್ರೆಸ್ ಹಾಕ್ಸಿ ಅದಾದಮೇಲೆ ಮೇಕಪ್ ಸ್ಟಾರ್ಟ್ ಮಾಡಿದೆ. ಫಸ್ಟ್ ಟೈಮ್ ಅವಳಿಗೆ ನಾವು ಯೂಸ್ ಮಾಡೋಂಥ ಕೆಲವೊಂದು ಪ್ರಾಡಕ್ಟ್ಸ್ನ ಎಕ್ಸ್ಟ್ರಾ ಯೂಸ್ ಮಾಡಿದೆ. ಲೈಕ್ ಸನ್ಸ್ಕ್ರೀನ್ ಲೋಷನ್ ಆಗಿರ್ಬೋದು ಅಥವಾ ಸ್ವಲ್ಪ ಸ್ಟ್ರೋಬ್ ಕ್ರೀಮ್ ಅದೆಲ್ಲ ಯೂಸ್ ಮಾಡಿದೆ. ಸೊ ಅದಾದಮೇಲೆ ನಾನು ಮೇಕಪ್ನ ಬಂದ ತಕ್ಷಣ ರಿಮೂವ್ ಮಾಡಿದೆ. ಅವಳಿಗೆ ಯಾವುದೇ ರೀತಿ ಫೇಸಸಲ್ಲಿ ಅಲರ್ಜಿ ಆಗಲಿ ಅಥವಾ ಏನೇ ಆಗಲಿ ಆಗಲಿಲ್ಲ. Because ನಾನು ನಮ್ಮ ಕ್ರೀಮ್ಗಳ ಜೊತೆಗೆ ಬೇಬಿದು ಕೂಡ ಕ್ರೀಮ್ನ ನಾನು ಅಪ್ಲೈ ಮಾಡಿದ್ದೆ. ಸೊ ಅವಳಿಗೆ ಸ್ವಲ್ಪ ನೆಗಡಿ ಆಗಿತ್ತು ಅಂತೇಳಿ ಆಗಾಗ ಮೂಗಲ್ಲಿ ಸಿಮ್ಲ ಬರ್ತಾನೆ ಇತ್ತು. ಅದನ್ನೆಲ್ಲ ರಿಮೂವ್ ಮಾಡಿ ಹಾಕ್ತಾಯಿದ್ದೆ. ಇನ್ನು ಕಾಂಪ್ಯಾಕ್ಟ್ ಅಂದರೆ ಎವ್ರಿ ಫಂಕ್ಷನ್ಸ್ಗೂ ನಾನು ಅವಳಿಗೆ ಯೂಸ್ ಮಾಡ್ತೀನಿ. ಹಾಗಾಗಿ ಅವಳಿಗೆ ಅದು ಅಡ್ಜಸ್ಟ್ ಆಗಿದೆ. ನಾನು ಯೂಸ್ ಮಾಡೋಂಥದ್ದು ಲ್ಯಾಕ್ಮಿ ಕಾಂಪ್ಯಾಕ್ಟು. ಸೊ ಇಬ್ಬರು ಯೂಸ್ ಮಾಡೋದ್ರಿಂದ ಅದು ಕೂಡ ಖಾಲಿ ಆಗಿದೆ. ಸೊ I ಶೇಡೋನು ಅಷ್ಟೇ ಯೂಸ್ ಮಾಡ್ತೀನಿ. ಅವಳು ಡ್ರೆಸ್ ಮ್ಯಾಚಿಂಗ್ ಅಂತ ಹೇಳ್ತಾ ಇದ್ಲು. ನಾನು ಸ್ವಲ್ಪ ಶೈನಿಂಗ್ ಕಾಣಲಿ ಅಂತ ಹೇಳಿ ಸ್ವಲ್ಪ ಗ್ಲಿಟರ್ದು ಗೋಲ್ಡ್ ಶೇಡ್ನ ಅಪ್ಲೈ ಮಾಡಿದೆ. ಸೊ ಇಂಥವೆಲ್ಲ ಚೆನ್ನಾಗಿ ಮಾಡಿಸ್ಕೊತಾಳೆ. ಮಾಡಿಸ್ಕೊಂಡಿದ್ದ ತಕ್ಕ ಫೋಟೋ ತೆಗೆಸ್ಕೊಂಡ್ರೆ ನನಗೂ ಕೂಡ ಖುಷಿ ಆಗುತ್ತೆ. ಆದರೆ ಅವಳು ಫೋಟೋಸ್ನ ತೆಗೆಸ್ಕೊಳ್ಳೋದೇ ಇಲ್ಲ, ತುಂಬ ನೆಗ್ಲೆಕ್ಟ್ ಕೂಡ ಮಾಡ್ತಾಳೆ. ಬಿಡಪ್ಪ ಆಯಿತು, ಅಟ್ಲೀಸ್ಟ್ ವೀಡಿಯೋ ಆದರೂ ನಮಗೆ ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ, ಈ ರೀತಿ ಆಗಿತ್ತು ಅಂತ ಹೇಳಿ ಮಾಡ್ತಾಯಿದ್ದೆ. ಇನ್ನು ಸ್ವಲ್ಪ ಬ್ಲಷ್ ಥರ ಐ ಶ್ಯಾಡೋನೇ ನಾನು ಹಾಕಿದೆ. ಸೊ ಅದು ಹಾಕಿದ್ಕೆ ಒಂದು ಸೈಡ್ ಸ್ವಲ್ಪ ಜಾಸ್ತಿನೇ ಆಗೋಯ್ತು, ರೈಟ್ ಸೈಡು. ಅದನ್ನು ಕ್ಲಿಯರ್ ಎಲ್ಲ ಮಾಡಿ.
ಫೈನಲ್ ಅವಳನ್ನ ಕೂಡ ರೆಡಿ ಮಾಡಿದೆ ಪ್ರಿನ್ಸಸ್ ಥರ. ಸೊ ಫೈನಲ್ ಔಟ್ಪುಟ್ ನೋಡಿ ಈಗ ಬಂತು ಅವಳದು. ಸೊ ಇದೆಲ್ಲ ಸ್ಟಿಕ್ ಎಲ್ಲ ನಾವು ಬಂದ ತಕ್ಷಣ ಅಲ್ಲಿ ಮಾಡಿದ್ದು. ಸೊ ನಮ್ಮ ಲಿಟಲ್ ಪ್ರಿನ್ಸಸ್ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ. ಅಷ್ಟರಲ್ಲಿ ನಾನು ಮತ್ತು ಸುದಿ ಇಬ್ಬರು ಕೂಡ ಅವ್ರ ಸ್ಕೂಲ್ ಹತ್ರ ಬಿಡೋಕೆ ಹೋದ್ವಿ. ನನ್ಗೆ ಅದೇನೋ ಗೈಸ್ ತುಂಬ ಇಷ್ಟ, ಈ ಥರ ನನ್ನ ಮಗಳನ್ನ ಸ್ಕೂಲ್ಗೆ ಡ್ರಾಪ್ ಆ್ಯಂಡ್ ಪಿಕಪ್ ಮಾಡೋದು ಅಂತ. ಅವಳನ್ನ ಫ್ರಂಟ್ ಕಳಿಸಿ ಇಲ್ಲಿ ಬ್ಯಾಕ್ ನಾವು ನಿಂತ್ಕೊಂಡು ನೋಡ್ತಾ ಇದ್ದೀವಿ ಸೈಡಲ್ಲಿ, ಬರ್ತಾಳಾ ಹೆಂಗೆ ಬರ್ತಾಳೆ ಅಂತ. ಎಷ್ಟೊತ್ತಾದರೂ ಬರಲಿಲ್ಲ. ಅದಾದಮೇಲೆ ಬಂತು ನೋಡಿ ನಮ್ಮ ಲಿಟಲ್ ಪ್ರಿನ್ಸಸ್ಸು. ಆ ಸ್ಟಿಕ್ನು ಅಲ್ಲೇ ಮಾಡಿದ್ರಿಂದ ನನಗೆ ಕರೆಕ್ಟಾಗಿ ಪ್ಲಾಸ್ಟರ್ ಕೂಡ ಸಿಗಲಿಲ್ಲ. ಅದಕ್ಕೋಸ್ಕರ ನಾನು, ನೀವೆಲ್ಲ ನಗಾಡ್ತೀರಾ, ಸೊ ಪೈನ್ ರಿಲೀಫ್ದು ಒಂದು ಬ್ಯಾಂಡ್ ಸಿಗುತ್ತೆ ಅಲ್ವಾ ಪ್ಲಾಸ್ಟರು, ಅದನ್ನು ಹಾಕಿದೆ ನಾನು ಸ್ಟಿಫಾಗಿ ಕೂರ್ಲಿ ಅಂತ. ಅಲ್ಲಿ ಟೀಚರ್ಸ್ ಏನು ಅಂದ್ಕೊಂಡ್ರಿ ಅಂತ ಗೊತ್ತಿಲ್ಲ. ನಮ್ಮ Jashvi ಉಲ್ಟಾ ಇಟ್ಕೊತಾ ಇದ್ಲು, ಅದನ್ನು ಸರಿಯಾಗಿ ಇಟ್ಕೊಳ್ಳಿ ಮಗಳೇ ಅಂತ ಹೇಳ್ತಾ ಇದ್ದೆ. ಮಕ್ಳಿಗೆ ಅದು ಲಂಚ್ ಬ್ಯಾಗು ಅಥವಾ ಡ್ರೆಸ್ ಎಲ್ಲ ಫುಲ್ಲು ವೆಯ್ಟ್ ಅನಿಸ್ತಾ ಇತ್ತು. ಹಾಗೆ ಅಲ್ಲಿ ಅವಳನ್ನ ನೋಡಿ ಅವ್ರ ಸ್ಕೂಲಲ್ಲಿ ವಾವ್ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತೆಲ್ಲ ಹೇಳ್ತಾಯಿದ್ರು. ನನಗಂತೂ ತುಂಬ ಖುಷಿ ಆಯಿತು. ಆ್ಯಂಡ್ ಇದು ಲಾಸ್ಟ್ ಮೂಮೆಂಟಲ್ಲಿ ಹೇಳಿದ್ದು ಅವರು, ಈ ರೀತಿ Angel ಥರ ಮಾಡಿ ಅಂತ. Because ನಾನು ಸಾಂತಾ ಕ್ಲಾಸ್ದು ಡ್ರೆಸ್ ತರಿಸ್ಕೊಂಡಿದ್ದೆ, ಅದನ್ನೇ ಹಾಕಿ ಕಳ್ಸೋಣ ಅಂತ ಈ ಥರ ಹೇಳಿದ್ರಲ್ಲ. ಏನಕ್ಕೆ ಆಪರ್ಚುನಿಟಿ ಬಿಡಬೇಕು, ಅವಳಿಗೂ ಒಂದು ಖುಷಿ ಆಗುತ್ತೆ ಅಲ್ವಾ ಈ ಥರ ಡಿಫ್ರೆಂಟಾಗಿ ರೆಡಿಯಾಗಿ ಅಂತ ಹೇಳ್ಬಿಟ್ಟು ಆ ರೀತಿ ರೆಡಿ ಮಾಡಿ ಕಳಿಸಿ ನಾವು ಬಂದಿದ್ದು ನೆಕ್ಸ್ಟ್ ಹಾಸ್ಪಿಟಲ್ಗೆ. Because ಈಗ ಶೀತ ಇರೋದ್ರಿಂದ ನನಗೆ ಫುಲ್ಲು ಗಂಟ್ಲು ಪೇಯ್ನ್ ಆಗಿಬಿಡುತ್ತೆ, ಅದು ಆಪ್ರೇಷನ್ ಮಾಡೋ ಲೆವೆಲ್ಗೆ ಹೋಗ್ಬಿಡುತ್ತೆ, ಆ ರೀತಿ ಆಗುತ್ತೆ. ಇವಾಗ ಡಾಕ್ಟರ್ ಕೂಡ ಅದೇ ಹೇಳಿದರು, ಸದ್ಯ ಮೆಡಿಸನಿಂದ ಕ್ಯೂರ್ ಮಾಡ್ಕೊಂಡಿದ್ದೀನಿ. ಸೊ ಅಲ್ಲಿ ಹಾಸ್ಪಿಟಲಿಗೆ ಬಂದು ಡಾಕ್ಟರ್ ಸಿಗೋದು ಕೊಂಚ ಲೇಟ್ ಆಯಿತು. ಸೊ ಅಲ್ಲಿ ಎಲ್ಲ ಟೆಸ್ಟ್ ಎಲ್ಲ ಮುಗಿಸ್ಕೊಂಡು ಇನ್ನು ನಾವು ಮನೆಗೆ ಬಂದ್ವಿ. ಅಮ್ಮ ಅಷ್ಟರಲ್ಲಿ ಅಲ್ಲೇ ಬರೋಷ್ಟರಲ್ಲಿ ದೋಸೆ ಎಲ್ಲ ಮಾಡಿಟ್ಟಿದ್ರು. ಸೊ ದೋಸೆ ಕೂಡ ತಿನ್ಕೊಂಡು ಇನ್ನಷ್ಟರಲ್ಲಿ Jashvi ಬರ್ತಾಳೆ ಅಂತೇಳಿ ನನ್ನ ಕೆಲಸಗಳನ್ನೆಲ್ಲ ನಾನು ಕೂಡ ಮುಗಿಸ್ಕೊಂಡೆ. ಗೈಸ್, ಈ ವಿಡಿಯೋಸ್ ಎಲ್ಲ ತುಂಬ ಹಳೆಯದು ಅಂತಲೇ ಹೇಳ್ಬೋದು, ಅಂದರೆ ಕ್ರಿಸ್ಮಸ್ದು ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾರೂ ಕೂಡ ಬೇಜಾರು ಮಾಡ್ಕೊಬೇಡಿ. ಸೊ ನೆಕ್ಸ್ಟ್ ಸ್ಕೂಲಿಂದ ನಮ್ಮ Jashvi ಬಂದು ಏನೆಲ್ಲ ಹೇಳಿದ್ಲು, ಹಾಗೆ ಅವಳು ಫಸ್ಟ್ ಟೈಮ್ ನನ್ನ ವ್ಲಾಗಲ್ಲಿ ಇಷ್ಟೊಂದು ಟೈಮ್ ಸ್ಪೆಂಡ್ ಮಾಡಿದ್ದು ಅಂದರೆ ಮಾತಾಡಿದ್ದು. ಸೊ ನೀವು ಕೂಡ ಕೇಳಿ ಎಷ್ಟು ಕ್ಯೂಟಾಗಿ ಹೇಳಿದಾಳೆ ಅಂತ ಸ್ಟೋರಿನ. ಏನು ಮಾಡಿದ್ರಿ ಇವತ್ತು?
ಇವತ್ತು ತೋರಿಸ್ತೀನಿ ನಿಮ್ಗೆ.
ವಾ, ಏನಿದು?
Christmas tree.
Christmas tree ಮಾಡ್ಸಿದ್ರಾ? So ಏನಂದ್ರು ಮ್ಯಾಮ್ ಎಲ್ಲ ನಿಮ್ಮನ್ನ ನೋಡಿ ಪ್ರಿನ್ಸಸ್ ಥರ ರೆಡಿಯಾಗಿ ಹೋಗಿದ್ರಲ್ಲ? ಏನು ನೋಡ್ತಾ ಇದ್ದೀರಾ? ಇನ್ನು ಏನು ಹುಡುಕ್ತಾ ಇದ್ದೀರಾ? ವಾವ್, ಯಾರು ಕೊಟ್ಟಿದ್ದು?
ಜ್ಞಾನಶ್ರೀ.
ಹೌದಾ? ನಿಮ್ಮ ಬರ್ತಡೇ ಯಾವಾಗ ಮಾಡಿಸ್ಕೊಂತೀರಾ ನೀವು ನಿಮ್ಮ ಪಪ್ಪನ ಹತ್ರ? ಮಾಡಲ್ವಂತಲ್ಲ, ಮೇಗಂತೆ ನಿಮ್ಮದು.
ಇಲ್ಲಿ.
ಸಾಕು ಬನ್ನಿ. ಇವತ್ತು ಏನು ಮಾಡಿದ್ರು ಹೇಳಿ. ಮ್ಯಾಮ್ ಎಲ್ಲ ಏನಂದ್ರು? ಈಗ ಡ್ರೆಸ್ ಹಾಕ್ಲಿಲ್ವಾ ಮ್ಯಾಮು ನಿಮ್ಮದು? ಹಾಂ ಮಗಳು, ಏನದು ಚಾಕ್ಲೇಟು? ಯಾರು ಕೊಟ್ಟಿದ್ದು?
ಅಮ್ಮಮ್ಮ ತಕೊತಿದ್ರು.
ಬ್ಯಾಗಿಗೆ ತಗೊಂಡೋಗಿದ್ರಾ? ಹೌದಾ? ಆಗಲೇ ತಿನ್ಬಿಟ್ರಾ? ಸ್ಕೂಲಲ್ಲಿ ಏನು ಮಾಡಿದ್ರು ಇವತ್ತು?
ಹೋಲ್ ರಾಡ್ ತೆಗೆದ್ಬಿಟ್ಟು ಹೋಲ್ಗಳವಲ್ಲ ಸ್ಕ್ವೇರ್ ಆಗಿ ಹೊಡೆದ್ಬಿಟ್ಟು ನೈಫಲ್ಲಿ.
ಬನ್ನಿ ಆಯ್ತು, ಒಳಗಡೆ ಎತ್ಕೊಳ್ಳಿ ಎಲ್ಲನೂ. ಮಾಡಿಸಿದ್ರು ಸ್ಕೂಲಲ್ಲಿ?
ಇವಾಗ ಗಮ್ಮಕ್ಕಿ ಕ್ರಿಸ್ಮಸ್ಗೆ ಇದು ಅನ್ಸಿದ್ರು.
ಏನ್ನ ಅದು ನೀವೇ ಮಾಡಿದ್ದಾ? ಆಮೇಲೆ ಇವತ್ತು ಏನೇನು ಮಾಡಿಸಿದ್ರು ಸ್ಕೂಲಲ್ಲಿ ಇದಾದ್ಮೇಲೆ?
ಇದಾದ್ಮೇಲೆ ರೂಟಿ ಪೆನ್ಸಿಲ್ ಕೊಟ್ಟರು.
ಹ್ಞೂ, ಆಮೇಲೆ?
ಆಮೇಲೆ ಕ್ರಿಸ್ಮಸ್ ತಾತಂಗೆ ಕಾಟನು ಇಲ್ಲಿಗೆಲ್ಲ ಅನ್ಸಿದ್ರು.
ಎಲ್ಲಿದ್ರು ಕ್ರಿಸ್ಮಸ್ ತಾತ?
ಸ್ಕೂಲಲ್ಲಿ.
ಬಂದಿದ್ರಾ?
ಅಲ್ಲ.
ಹಾಂ.
ಹಿಂಗೆ ಅಫಿರ ಮ್ಯಾಮ್ ಹಿಂಗ್ ಪ್ರೆಸ್ ಮಾಡಿದ್ಲು. ನಾವು ಇಲ್ಲಿಗೆಲ್ಲ ಅನ್ಸ್ತು ಕಾಟನ್ನ.
ಹೌದಾ? ಇವತ್ತು ನೀವು ಏನಾಗಿ ಹೋಗಿದ್ರಿ ಸ್ಕೂಲ್ಗೆ? ಏನಾಗಿದ್ರಿ ಇವತ್ತು ನೀವು?
ಗೊತ್ತಿಲ್ಲ.
ಏಂಜಲ್ಲ?
Angel.
ಏನಾಗಿದ್ರವ?
Angel.
ಆಮೇಲೆ ಸಿರಿಕ್ಷೆ ಏನಾಗಿದ್ಲು?
ಸಿರಿಸ ಕ್ರಿಸ್ಮಸ್ ಹುಡುಗಿ.
ಅಷ್ಟೇ ಅದಾಯಿತು. ನೆಕ್ಸ್ಟ್ ಇವತ್ತು ಯಾರ್ಯಾರು ಏನೇನಾಗಿ ಬಂದಿದ್ರು?
ಸಿರೀಸ್ ಕ್ರಿಸ್ಮಸ್ ಹುಡುಗಿ.
ಆಮೇಲೆ ನೀವು?
ನಾನು
ಹೇಳ್ಕೊಟ್ಟನಲ್ಲ ಇವಾಗ.
ಏಂಜಲ್.
ಆಮೇಲೆ ಇನ್ಯಾರ್ಯಾರು ಏನೇನಾಗಿ ಬಂದಿದ್ರು?
ಗೊತ್ತಿಲ್ಲ.
ಆಮೇಲೆ ನಿಮ್ಮನ್ನ ನೋಡಿ ಸ್ಕೂಲಲ್ಲಿ ಏನಂತ ಹೇಳಿದ್ರು?
ಸೂಪರ್.
ಬಾಯಿಂದ ಚಾಕ್ಲೇಟ್ ತೆಗೀರಿ. ಯಾರು ಕೊಟ್ಟಿದ್ದು?
ಅಣ್ಣ.
ಚಾಕ್ಲೇಟ್ನ?
ಇದ?
ಹ್ಞೂ.
ಅಮ್ಮಮ್ಮ ತಗೋತರು.
ಈಗ ಡ್ರೆಸ್ ಚೇಂಜ್ ಮಾಡಬೇಕು ಅಂತ ಮ್ಯಾಮ್ ಹೇಳಿದ್ರಲ್ಲಿ, ಯಾಕೆ ಮಾಡಲಿಲ್ಲ ನೀವು? ಮಾಡ್ಲಾ ಡ್ರೆಸ್ ಚೇಂಜ್ನ? ಹಾಂ, ಹ್ಞೂ, ಓಕೆನಾ? ಒಟ್ನಲ್ಲಿ ಚೆನ್ನಾಗಿತ್ತ ಇವತ್ತು? ಹ್ಞೂ, ಸರಿ. ಮೊಮ್ಮು ಹಾಕೊಟ್ಬಿಟ್ಟು ತಾತಂಗೆ ಮಾಡ್ತೀನಿ, ಆಯಿತಾ? ಹ್ಞೂ. ಇನ್ನು ಅದೆಲ್ಲ ಆದಮೇಲೆ ನಾವು Jashviನ ಡ್ಯಾನ್ಸ್ ಕ್ಲಾಸ್ಗೆ ಕಳಿಸಿ ನಾನು ಮತ್ತು ಅಮ್ಮ ಬಂದಿದ್ದು ನಮ್ಮ ಮನೆ ನೋಡಲಿಕ್ಕೆ ಅಂತ. ತುಂಬ ದಿನ ಆಗಿತ್ತು ಮನೆ ಹತ್ರ ಬಂದು ನಾನು. ಏಕೆ ಅಂತ ಹೇಳಿದ್ರೆ ಇಲ್ಲಿ ಕಾಂಪೌಂಡು ಹಾಗೆ ಆ ಕಡೆ ಟಾಯ್ಲೆಟ್ ರೂಮ್ ಎಲ್ಲ ಕಟ್ಸಿದ್ರು, ನಾನು ನೋಡೇ ಇರಲಿಲ್ಲ. ಆಲ್ಮೋಸ್ಟ್ ಒಂದು 2 ಮಂತ್ಸ್ ಆಗಿತ್ತು ನಾನು ಮನೆ ಕಡೆ ಬಂದು ಅಂತ ಹೇಳಿ. ಸೊ ಬಂದೆ. ಸೊ ತುಂಬ ಅಂದರೆ ತುಂಬ ಔಟ್ಲುಕ್ ಚೆನ್ನಾಗೇ ಬಂತು. ನನಗಂತೂ ಖುಷಿ ಆಯಿತು. ಫಸ್ಟು ಕಾಣೋದ್ಕಿಂತ ಈಗ ಕಾಂಪೌಂಡ್ ಎಲ್ಲ ಹಾಕ್ಸಿದ್ಮೇಲೆ ಒಂಥರ ತುಂಬ ಚೆನ್ನಾಗೇ ಕಾಣಿಸ್ತಾ ಇತ್ತು ಮನೆ. ಇನ್ನು ಪೇಂಟ್ ಎಲ್ಲ ಹೊಡ್ಸಾದ್ಮೇಲೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ನಮ್ಮಮ್ಮಂಗೆ ಪ್ರತಿ ಸರಿ ಬಂದಾಗ ನಾನು ಹೇಳ್ತಾನೆ ಇರ್ತೀನಿ, ಅಮ್ಮ ನೋಡು, ಹಾಲ್ ಚಿಕ್ಕದು ಹಾಲ್ ಚಿಕ್ಕದು ಅಂತೀಯಲ್ವ, ಸಾಕು ನಮಗೆ ಹಾಲು ದೊಡ್ಡದಾಗೆ ಕಾಣುತ್ತೆ ಅಂತ ಹೇಳಿ. ಸೊ ಇದು ಕಂಬಿ ಎಲ್ಲ ಹಾಕ್ಸಿದ್ಮೇಲೆ ನಾನು ನಿಮಗೆ ಇದು ಥರ್ಡ್ ಟೈಮ್ ಅನಿಸುತ್ತೆ ತೋರಿಸ್ತಾ ಇರೋದು. ಈಗ ಒಂದು 75% ಅಷ್ಟು ಕೆಲಸ ಮುಗ್ದಿದೆ ನಮ್ಮ ಮನೆಯದು. ಈಗ ರಿಮೈನಿಂಗ್ ಅಂತ ಇರೋದು ಪೇಂಟಿಂಗ್ದು ಮತ್ತು ಅಪ್ಪನ ಕೆಲಸ, ಅಂದರೆ ಕಾರ್ಪೆಂಟರ್ ಕೆಲಸ ಅಷ್ಟೇ ರಿಮೈನಿಂಗ್ ಇರೋದು. ಇದೆಲ್ಲ ಮುಗಿಸಾದ್ಮೇಲೆ ತುಂಬ ಔಟ್ಲುಕ್ ಚೆನ್ನಾಗೇ ಬರುತ್ತೆ. ಹಾಗೆ ಕಡೆಯ ಎಲ್ಲಿ ಹಾಕ್ಸೋದು ಅನ್ನೋದು ಒಂದು ಡಿಸ್ಕಸ್ ನಡೀತಾ ಇತ್ತು. ನಮ್ಮಪ್ಪ ಮೇಲೆ ಹಾಕ್ಸೋಣ ಅಂತ ಇದ್ರು. ನಾನು ಮೇಲ್ ಬೇಡಿ, ಸುಮ್ಮನೆ ಅದರದ್ದು ಆದಂಥ ಜಾಗನ ಅದು ಅಕ್ವೈರ್ ಮಾಡ್ಕೊಂಡ್ಬಿಡುತ್ತೆ, ಕೆಳಗಡೆನೆ ಪುಟ್ಟದಾಗಿ ಹಾಕ್ಸ್ಕೊಳ್ಳಿ, ಸೋಲಾರ್ ಹಾಕ್ಸ್ತೀರಾ ಅಂತೆಲ್ಲ ಹೇಳಿ ಐಡಿಯಾ ಕೊಟ್ಟು ಬಂದೆ. ಯಾಕೆ ಅಂತ ಹೇಳಿದ್ರೆ, ನಾನು ಹೇಳಿದ್ರೆ ಅಪ್ಪ ಒಂದು ಸ್ವಲ್ಪ ಕೇಳ್ತಾರೆ, ಅಮ್ಮ ಹೇಳಿದ್ರೆ ಕೇಳಲ್ಲ ಅಂತ ಅಂದ್ಬಿಟ್ಟು ನಮ್ಮಮ್ಮ ನನ್ನ ಮುಖಾಂತರ ಹೇಳ್ಸಿದ್ರು. ಹಾಗಾಗಿ ಬಂದು ನಾನೊಂದ್ಸಲ ನೋಡಿ, ಮೀನ್ಸ್ ಇಲ್ಲಿ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಅಲ್ವಾ ಅಂತೆಲ್ಲ ಹೇಳೋಕ್ಕೆ ಅಂತ ಅಂದ್ಬಿಟ್ಟು ಬಂದೆ. ಸೊ ಇದು ಫಸ್ಟು ಫ್ಲೋರಿಂದ ಈ ರೀತಿ ಕಾಣಿಸ್ತೈತೆ. ಇಲ್ಲಿಗೆ ಕಂಬಿ ಹಾಕ್ಸಿದ್ದಾರೆ. ಹಾಗೆ ನಾನು ಇದೇನು ಗ್ಯಾಪ್ ಕೊಡ್ಸಿದ್ದೀರಾ ಅಂದರೆ ಅಲ್ಲಿಗೆ ಗ್ಲಾಸ್ ಹಾಕ್ಸ್ತಾರಂತೆ ಅಂತ ಹೇಳಿದ್ರು. ಆ್ಯಂಡ್ ನಮ್ಮಮ್ಮಂದು ಹೆಂಗಾಗೈತೆ ಅಂದರೆ, ಈಗ ವಾಲ್ಗೆ ಹಾಕ್ಸಿರೋಂತಹ ಟೈಲ್ಸ್ನ ನಾವು ಫ್ಲೋರ್ಗೆ ಫಿಕ್ಸ್ ಮಾಡಿದ್ವಿ, ಫ್ಲೋರ್ಗೆ ಹಾಕ್ಸಿರೋಂಥದ್ದನ್ನ ವಾಲಿಗೆ ಫಿಕ್ಸ್ ಮಾಡಿದ್ವಿ. ಅಮ್ಮ ಫೈನಲ್ಲಾಗಿ ಬಂದ್ಬಿಟ್ಟು ಇದನ್ನು ಉಲ್ಟಾ ಮಾಡೋಣ ಅಂತ ಹೇಳಿದ್ರು. ಅದಾದಮೇಲೆ ನಮಗೆಲ್ಲ ಓಕೆ ಅನ್ನಿಸ್ತು. ಇವಾಗ ಬಂದು ಹೇಳ್ತಾರೆ, ಇದನ್ನು ನಾವು ಈ ಪ್ರೆಸೆಂಟಿಂಗ್ ಫ್ಲೋರಲ್ಲಿ ನೋಡ್ತಾ ಇದ್ದೀರಲ್ವ, ಇದನ್ನೆಲ್ಲ ವಾಲ್ಗೆ ಹಾಕ್ಸ್ಬೇಕಿತ್ತು ಅಂತ, ಆಗ ಚೆನ್ನಾಗೇ ಕಾಣಿಸ್ತೈತೆ ಅಂತ ಹೇಳಿ ಅವ್ರಿಗೆ ಸಮಾಧಾನ ಮಾಡ್ಕೊಂಡು ಬಂದೆ. ಇನ್ನು ನಮ್ಮ ಫೇವ್ರೆಟ್ ಒಂದು ಬಿಗ್ ವಾಲ್ ಇದೆ ಅಲ್ವಾ, ಅದಕ್ಕೆ ಈ ರೀತಿ ಮಾಡಿ ಇದಕ್ಕೆ ಅಂತ ಹೇಳ್ತಾ ಇದೆ. ಅಂದರೆ ಫೋಟೋ ಫ್ರೇಮ್ಸ್ನೆಲ್ಲ ಇಲ್ಲೇ ಹಾಕ್ಬಿಡಿ, ಬೇರೆ ಎಲ್ಲೂ ಹಾಕ್ಬೇಡಿ, ವಾಲ್ ಚೆನ್ನಾಗಿದೆ, ಇನ್ನೇನು ಇದಕ್ಕೆ ಎಕ್ಸ್ಟ್ರಾ ಮಾಡೋದು ಬೇಡ ಅಂತ ಹೇಳಿ ಮಾತಾಡ್ಕೊಂಡು ಬಂದ್ವಿ. ಸೊ ಒಂದು 75% ಕೆಲಸ ಮುಗ್ದಿರೋದ್ರಿಂದ ಇನ್ನು ನೆಕ್ಸ್ಟ್ ಇಯರ್ ಅಂದರೆ ಈಗ ಮಾರ್ಚ್ ಏಪ್ರಿಲ್ ಅಷ್ಟರಲ್ಲಿ ಗೃಹ ಪ್ರವೇಶ ಕೂಡ ಮೀನ್ಸ್ ಫಿಕ್ಸ್ ಆಗುತ್ತೆ. ನಾವು ಕೂಡ ಡೇಟ್ನ ಫಿಕ್ಸ್ ಮಾಡಿ ಬೇಗನೆ ಅಂತಲೇ ಹೇಳ್ತಾ ಇದ್ದೀವಿ. ಸೊ ನೋಡೋಣ ಯಾವಾಗ ಫುಲ್ಲು ಗೃಹಪ್ರವೇಶ ಎಲ್ಲ ಆಗುತ್ತೆ, ಯಾವಾಗ ಏನಾಗುತ್ತೆ ಅಂತ. ಸೊ ನೀವು ಕೂಡ ನನ್ನ ಜೊತೆ ಇರ್ತೀರಾ ಅಲ್ವಾ? ಸೊ ಆವಾಗ ನಮ್ಮ ಗೃಹಪ್ರವೇಶದ ಪ್ರಿಪರೇಷನ್ನಿಂದ ಹಿಡ್ದು ಅಂಟಿಲ್ ಫುಲ್ ಗೃಹಪ್ರವೇಶದ ವ್ಲಾಗ್ನ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ, ಈ ರೀತಿ ಡ್ರೆಸ್ ಆಗಬೇಕು, ಈ ರೀತಿ ಮಾಡಬೇಕು ಅಂತೆಲ್ಲ ಎಕ್ಸೈಟ್ ಆಗಿದ್ದೀನಿ. ನೋಡೋದ ನಮ್ಮ ಎಕ್ಸೈಟ್ಮೆಂಟು ನಿಜ ಆಗುತ್ತಾ ಇಲ್ವೋ ಅಂತ. ಆ್ಯಂಡ್ ನಮ್ಮನೇಲಿ ನನಗೆ ಇನ್ನೊಂದು ಬೆಸ್ಟ್ ಪಾರ್ಟ್ ಅಂದರೆ ಈ ಹೊರ್ಗಡೆ ಔಟ್ ವ್ಯೂವು ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಚಿಕ್ಕ ಪಾರ್ಟಿ ಥರನೇ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಈ ಮನೆ ಕಟ್ಟಬೇಕಾದ್ರೆ ನಮ್ಮ ಐಡಿಯಾ ಇದ್ದಿದ್ದೇ ಏನೇನೋ ಇತ್ತು, ಬಟ್ ಅದು ಫಿನಿಶ್ ಆಯ್ತಾ ಆಯ್ತಾ ಐಡಿಯಾ ನಾವು ಅಂದ್ಕೊಂಡಿದ್ದೆ ಒಂದು ಐಡಿಯಾ ಇತ್ತು, ಅದೇ ಒಂದು ಐಡಿಯಾ ಆಯಿತು. ಸೊ ಏನೋ ಒಟ್ನಲ್ಲಿ ಔಟ್ಕಮ್ ಔಟ್ಲುಕ್ ಚೆನ್ನಾಗಿ ಕಾಣಿಸ್ತಾ ಇದೆ ಆ್ಯಂಡ್ ಚೆನ್ನಾಗಿ ಬಂದಿದೆ ಅಂತ ಒಂದು ಖುಷಿ ಮಾಡಬೇಕಷ್ಟೇ. ನಮ್ಮ ಪ್ಲ್ಯಾನಿಂಗಲ್ಲಿ ನಾವು ಈ ರೀತಿ 2 ಫ್ಲೋರ್ ಕಟ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ, ಜಸ್ಟ್ ಒಂದು ಫ್ಲೋರ್ ಕಟ್ಟೋಣ ಅಂತಲೇ ಅಂದ್ಕೊಂಡಿದ್ದು. ಬಟ್ ಇದು ಆಗಿದ್ದು ನೋಡಿದ್ರೆ ಈ ರೀತಿ ಆಯಿತು.
ಒಟ್ಟಿನಲ್ಲಿ ಏನೋ ಒಂದು ಪ್ಲಾನಿಂಗ್ ಸರಿಯಾಗಿ ಬಂದಿಲ್ಲ ಅನ್ನೋದಕ್ಕಿಂತ ಏನೋ ಒಂದು ಚೆನ್ನಾಗಿ ಬಂತು ಅಂತ ಹೇಳ್ಕೊಂಡು ಖುಷಿ ಮಾಡ್ಕೊಬೇಕು. ಸೊ ಇದು ನೋಡಿ, ಫೈನಲ್ಲು ಈ ರೀತಿ ಕಾಣಿಸ್ತಾ ಇದೆ ನಮ್ಮ ಮನೆ. ಸೊ ಹೇಗಿದೆ ನಮ್ಮ ಮನೆ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ Jashvi ಹೇಗಿದ್ಲು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. See you in the next video.